ಕಾರ್ ಓಡಿಸೋರು ದಯವಿಟ್ಟು ನೀವು ಬ್ರೇಕ್ ಹೊಡಿಬೇಕಾದ್ರೆ ಹುಷಾರಾಗಿ ಹೊಡೀರಿ. ನೋಡಿ, ಮುಂದ್ಗಡೆ ಏನ್ ಟ್ರಾಫಿಕ್ ಇಲ್ಲ ಏನಿಲ್ಲ, ಸಡನ್ಲಿ ಬ್ರೇಕ್ ಹೊಡೆದಿದ್ದಕ್ಕೆ ನೋಡಿ ಎಂತ ಒಂದು ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ, ಹಿಂದ್ಗಡೆ ಯಾರು ಬರ್ತಿರ್ತಾರೆ ಬರಲ್ಲ ಅಂತ ನಿಮ್ಗೆ ಏನು ಗೊತ್ತಾಗಲ್ಲ. ಸುಮ್ಮನೆ ಮೊಬೈಲ್ ಎತ್ಕೊಂಡು ಇಲ್ಲ ಮೊಬೈಲ್ ಅಲ್ಲಿ ಏನೋ ನೋಡೋಕೋ ಇಲ್ಲ ರಿಸೀವ್ ಮಾಡೋಕೋ ಏನೋ ಒಂದು ಕಾರಣ ಇರುತ್ತೆ ನಿಮ್ಗೆ. ಅದಕ್ಕೋಸ್ಕರ ನೀವು ಬ್ರೇಕ್ ಹೊಡೆದ್ಬಿಟ್ರೆ ಹಿಂದ್ಗಡೆ ಬಂದು ಈ ತರ ಗುದ್ದು ನೋಡಿ ಎಷ್ಟು ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ರೆ, ಎಷ್ಟೋ ಜನಕ್ಕೆ ಫ್ರಾಕ್ಚರ್ ಆಗಿರುತ್ತೆ. ನೋಡಿ, ಪಾಪ ಅವ್ರಿಗೆ ಎದಳಕ್ಕೆ ಆಗ್ತಾ ಇಲ್ಲ, ಏನ್ ಫ್ರಾಕ್ಚರ್ ಆಗಿದ್ಯೋ ಏನೋ ಯಾರಿಗ್ ಗೊತ್ತಿರುತ್ತೆ. ದಯವಿಟ್ಟು ಕಾರ್ ಓಡಿಸೋರು ನಿಧಾನವಾಗಿ ಓಡಿಸಿ, ಇಲ್ಲ ಬ್ರೇಕ್ ಹೊಡಿಬೇಕಾದ್ರೆ ನಿಧಾನಕ್ಕೆ ಹಿಂದ್ಗಡೆ ಯಾವ್ದಾದ್ರು ಗಾಡಿ ಬರ್ತಿದ್ಯಾ, ಸೈಡ್ ಅಲ್ಲಿ ಗಾಡಿ ಬರ್ತಿದ್ಯಾ ನೋಡ್ಕೊಂಡು ಬ್ರೇಕ್ ಹೊಡಿರಿ. ಇಲ್ಲ ಅಂತ ಅಂದ್ರೆ ಈ ತರ ಆಕ್ಸಿಡೆಂಟ್ ಆಗ್ತವೆ, ನಿಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ನಿಮ್ಗೇನು ಆಗಲ್ಲ, ಕಾರ್ ಒಳಗೆ ಸೇಫ್ಟಿ ಆಗಿ ಕೂತಿರ್ತೀರಾ. ಆದ್ರೆ ಇಲ್ಲಿ ಬೈಕಲ್ಲಿ ಹೋಗೋರ್ಗೆ ತಾನೇ ತುಂಬಾ ಪ್ರಾಬ್ಲಮ್ ಆಗೋದು. ದಯವಿಟ್ಟು ಅದಕ್ಕೋಸ್ಕರ ಕಾರಲ್ಲಿ ಓಡಾಡೋರು ಮೊಬೈಲ್ ಏನಾದ್ರು ಯೂಸ್ ಮಾಡ್ಬೇಕು ಅಂತ ಅಂದ್ರೆ ಸೈಡ್ ಹಾಕೊಂಡು ಪಾರ್ಕ್ ಮಾಡ್ಕೊಂಡು ಆರಾಮ ಮೊಬೈಲ್ಗಳನ್ನ ಯೂಸ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಕಾರ್ ಓಡಿಸೋರ್ಗೆ ಈ ವಿಡಿಯೋನ ಶೇರ್ ಮಾಡಿ.